ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಭಾಗ ಮೂರು. ವಿಕ್ರಮ್ ಜೊತೆಯಾಗಿ ಆಸ್ಪತ್ರೆಗೆ ಬಂದ ನೈಋತ್ಯ ಪಾಲಿಗೆ ಆಘಾತಕಾರಿ ಸುದ್ದಿಯೊಂದು ಕಾದಿತ್ತು. ಕಾರಿಳಿದವಳು ನೇರ ಡಾಕ್ಟರ್ ಇರುವ ಕೊಠಡಿ ಬಳಿ ಬಂದಾಗ ಅವಳ ಮಾವ ಸದಾಶಿವರಾಯರು ಅಲ್ಲೇ ಇದ್ದರು. ನೈಋತ್ಯಳನ್ನು ನೋಡುತ್ತಲೇ, ಬಂದ್ಯಾ ಮಗಳೇ ಬಾ ಎಂದು ತನ್ನ ಪಕ್ಕದ ಚೇರಿನಲ್ಲಿ ಕುಳ್ಳಿರಿಸಿ ಡಾಕ್ಟರ್ ಕಡೆ ನೋಡಲು, ನೋಡಮ್ಮ, ನಿಮ್ಮ ತಾಯಿಯ ಹೆಲ್ತ್ ಕಂಡೀಷನ್ ತುಂಬ ಹದಗೆಟ್ಟಿದೆ. ಹಾಗಾಗಿ ನಿಮ್ಮ ತಾಯಿಗೆ ಅತ್ಯಗತ್ಯವಾದ ಆಪರೇಷನ್ ಮಾಡಲೇಬೇಕಾದ ಸಂದರ್ಭ ಬಂದಿದೆ. ಇವತ್ತು ಬೆಳಿಗ್ಗೆ ನಿಮ್ಮ ತಾಯಿಯ ಆರೋಗ್ಯದ ಸ್ಥಿತಿ ತುಂಬ ಹದಗೆಟ್ಟಿತ್ತು. ಅವರ ಉಸಿರಾಟದ ತೀವ್ರತೆ ಕುಸಿದಿತ್ತು. ಹಾಗಾಗಿ ತಡಮಾಡದೆ ಅವ್ರಿಗೆ ಒಂದು ಸರ್ಜರಿ ಮಾಡಲೇಬೇಕು. ನಿಮ್ಮ ಮಾವ ಹೇಳಿದ್ದಾರೆ ಆಪರೇಷನ್ ಮಾಡಲು. ಆದರೆ ನಿಮ್ಮ ತಾಯಿಯ ಆಪರೇಷನ್ಗೆ ನಿನ್ನ ಒಪ್ಪಿಗೆ ಅಗತ್ಯ ಎಂದೇಳಿದ ಡಾಕ್ಟರ್ ರಿಸೆಪ್ಷನ್ನಲ್ಲಿ ಹೋಗಿ ಐದು ಲಕ್ಷ ಅಮೌಂಟ್ ಕಟ್ಟಿಬಿಡಮ್ಮ ಎಂದು ಬೆಣ್ಣೆಯಲ್ಲಿ ಕೂದಲು ತೆಗೆಯುವ ಹಾಗೆ ಹೇಳಿ ಅಲ್ಲಿಂದ ಎದ್ದು ಹೊರಟರು. ನೈಋತ್ಯ ಪರಿಸ್ಥಿತಿ ಯಾವ ಶತ್ರುವಿಗೂ ಬೇಡ ಅನ್ನುವಂತಿತ್ತು. ಐದು ಲಕ್ಷ ಎನ್ನುವುದು ನಮ್ಮಂಥ ಬಡವರ ಪಾಲಿಗೆ ಗಗನಕುಸುಮವೇ ಎಂದವಳ ಕಣ್ಣಿಂದ ಜಾರುತ್ತಿತ್ತು ಬಿಸಿ ಕಣ್ಣೀರು. ಯಾರೂ ದಿಕ್ಕಿಲ್ಲದ ನೈಋತ್ಯಗೆ ತನ್ನ ತಾಯಿಯೇ ಜೀವಾಳ, ಅಂತ ತಾಯಿಯೇ ದೇವರು ಆಡಿಸುವ ಗೊಂಬೆ ಆಗಿದ್ದಾಳೆ. ಯಾವ ಗಳಿಗೆಯಲ್ಲಿ ಏನಾಗುವುದೋ ಎಂದು ತಲೆಯ ಮೇಲೆ ಕೈ ಹೊತ್ತ ನೈಋತ್ಯನ ನೋಡಿದ ಅವಳ ಮಾವನಿಗೆ ಒಂದು ಯುದ್ಧ ಗೆದ್ದಷ್ಟೇ ಖುಷಿ. ಕಾಣದ ನೂರಾರು ಕೈಗಳು ಎಷ್ಟೇ ಕೆಡುಕು ಬಯಸಿದರೂ ಕಾಪಾಡಲು ಒಂದು ಕೈಯನ್ನು ಭಗವಂತ ನಮಗಾಗಿ ಇಟ್ಟಿರುತ್ತಾನೆ ಅನ್ನುವುದಕ್ಕೆ ಈ ನಕುಲ್ ಉದಾಹರಣೆ. ಅಳುತ್ತಾ ಒಳಗೋಡಿದವಳನ್ನು ಹಿಂಬಾಲಿಸಲು ಸುಹಾಸ್ಗೆ ತಿಳಿಸಿದ ಅವನ ಮನಸ್ಸು ಮಾತ್ರ ಅವಳ ಕಣ್ಣೀರಿಗೆ ನೊಂದುಕೊಳ್ಳುತ್ತಿತ್ತು. ಒಳಗಡೆ ಹೋದ ಸುಹಾಸ್ ಹೊರಬಂದು ಅಲ್ಲಿನ ನಡೆದ ವಿಷಯವನ್ನು ತಿಳಿಸಿ ಸದಾಶಿವರಾಯರ ಹಿನ್ನೆಲೆ ಕಲೆ ಹಾಕಿದ್ದ. ಎಷ್ಟೇ ಆದರೂ ನಕುಲ್ ಬಳಿ ಕೆಲಸ ಮಾಡುವ ವ್ಯಕ್ತಿ ಎಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡುತ್ತಾರೋ ಅದು ಅವರ ವ್ಯಕ್ತಿತ್ವಕ್ಕೆ ನಿಲುವುಗನ್ನಡಿ ಇದ್ದಂತೆ. ಸುಹಾಸ್ಗೆ ಹಿಂಬಾಲಿಸಲು ಹೇಳಿದ ತಕ್ಷಣ ಸದಾಶಿವ ಹಾಗೂ ಅವನ ಮಗನ ಬಗ್ಗೆ ಎಲ್ಲ ವಿಷಯ ಕಲೆ ಹಾಕಿದ ಸುಹಾಸ್ ನಕುಲ್ ಎದುರಿಗೆ ನಿಂತು ಎಲ್ಲ ವರದಿಯನ್ನು ಒಪ್ಪಿಸಿದ್ದ. ರಾಮಪ್ಪ ಹಾಗೂ ನಿಂಗಮ್ಮ ದಂಪತಿಯ ಮಕ್ಕಳೇ ಸದಾಶಿವ ಹಾಗೂ ಸಾವಿತ್ರಮ್ಮ. ಇಬ್ಬರು ಅಣ್ಣ ತಂಗಿ, ಒಂದೇ ತಾಯಿಯ ಮಕ್ಕಳಾದರೂ ಗುಣದಲ್ಲಿ ಮಾತ್ರ ತದ್ವಿರುದ್ಧ. ಸಾವಿತ್ರಮ್ಮ ಗುಣ, ನಡತೆ, ಸಂಸ್ಕಾರದಲ್ಲಿ ಮುನ್ನಡೆ ಇದ್ದರೆ ಸದಾಶಿವ ಅಪ್ಪನಂತೆ ಬೇರೆಯವರಿಗೆ ಮೋಸ ಮಾಡುವುದು ಇಂತಹ ವಿದ್ಯೆಯನ್ನೇ ಅವನ ಜೀವನಕ್ಕೆ ಕರಗತ ಮಾಡಿಕೊಂಡಿರುವವನು. ಈ ಸದಾಶಿವನ ಹೆಂಡತಿ ಸತ್ಯಭಾಮ ತನ್ನ ಗಂಡನಿಗಿಂತ ಒಂದು ಕೈ ಮೇಲು. ಹೀಗಿರುವಾಗ ಅದೇ ಊರಿನ ಶಾಲೆಗೆ ಶಿಕ್ಷಕನಾಗಿ ಬಂದವರೇ ಸುದರ್ಶನ್. ಸುದರ್ಶನ್ ನೋಡಲು ಸುಂದರ ಯುವಕ, ಯಾವುದೇ ಆಡಂಬರವಿಲ್ಲದ ಸಾಧಾರಣ ಜೀವನ ನಡೆಸುತ್ತಿರುವವನು.
ಅನಾಥನಾಗಿ ಹುಟ್ಟಿ ಬೆಳೆದ ಸುದರ್ಶನನಿಗೆ ಸಾವಿತ್ರಮ್ಮನನ್ನು ಮದುವೆ ಮಾಡಿ ಕೊಟ್ಟಿದ್ದರು ರಾಮಪ್ಪ ದಂಪತಿ. ಸಾವಿತ್ರಮ್ಮ ಹಾಗೂ ಸುದರ್ಶನ್ ಮದುವೆ ಆಗಿ ಎರಡು ವರ್ಷ ಕಳೆದಿತ್ತು. ಸಾವಿತ್ರಮ್ಮ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದರು. ಆ ಮಗುವೇ ನೈಋತ್ಯ. ತನ್ನ ತಂದೆಯ ರೂಪ ಹಾಗೂ ತಾಯಿಯ ಗುಣ ಪಡೆದ ಪುಟ್ಟ ಮಗುವನ್ನು ನೋಡಲು ಎರಡು ಕಣ್ಣು ಕಮ್ಮಿ ಅನಿಸುವಷ್ಟು ಚೆಲುವಿನ ಗಣಿ ಅವಳು. ಇತ್ತ ಸದಾಶಿವನಿಗೂ ಒಬ್ಬ ಮಗ ಹಾಗೂ ಒಬ್ಬ ಮಗಳು. ಮಗ ವಿಕ್ರಮ್ ನೋಡಲು ಚೆನ್ನಾಗಿ ಇದ್ದರೂ ತನ್ನ ತಂದೆಯ ವಿದ್ಯೆಗಳನ್ನೇ ಕರಗತ ಮಾಡಿಕೊಂಡಿರುವ ಇವನಿಗೆ ಇವನ ಅತ್ತೆ ಮಗಳ ಮೇಲೆ ಹುಚ್ಚು ವ್ಯಾಮೋಹ. ಎಲ್ಲರನ್ನು ಬೇರೆಯಾಗಿ ನೋಡುವ ಇವನ ಬುದ್ಧಿ ಒಂದೊಂದು ಬಾರಿ ಒಂದೊಂದು ತರಹ. ಇವನ ಮುದ್ದು ತಂಗಿ ಮಾನಸ ಅಣ್ಣನ ತದ್ರೂಪು ಇವಳದು. ಸ್ವಾರ್ಥ ತುಂಬಿದ ಜನರ ಮಧ್ಯೆ ಇರುವ ಸುದರ್ಶನ್ ದಂಪತಿಯ ಸುಖ ದಾಂಪತ್ಯ ನೋಡಿ ವಿಧಿಗೂ ಕೂಡ ಅಸೂಯೆ ಬಂದಿತ್ತು ಅನ್ನುವ ಹಾಗೆ ಸಾವಿತ್ರಮ್ಮನ ಅಪ್ಪ ರಾಮಪ್ಪ ಹೃದಯಾಘಾತದಿಂದ ಅಸುನೀ ಅಸುನೀಗಿದರು. ಅವರು ಸಾಯುವ ಮೊದಲು ಮಾಡಿದ ತಪ್ಪೆಂದರೆ ವಿಲ್ ಬರೆಸಿದ್ದು. ಅದರ ಪ್ರಕಾರ ರಾಮಪ್ಪ ಮಾಡಿಟ್ಟಿರುವ ವಿಲ್ ಪ್ರಕಾರ ಆಸ್ತಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಸಾವಿತ್ರಮ್ಮನಿಗೆ ಸೇರತಕ್ಕದ್ದು ಎಂದು ತಿಳಿದ ಸದಾಶಿವ ತನ್ನ ಸ್ವಂತ ಭಾವನಿಗೆ ಖೆಡ್ಡಾ ತೋಡಿದ್ದ. ಅದರಂತೆ ಲಾರಿ ಕೆಳಗೆ ತನ್ನ ಪ್ರಾಣ ತ್ಯಾಗ ಮಾಡಿದ್ದ ಸದಾಶಿವ. ಆಸ್ಪತ್ರೆಗೆ ಸೇರಿದ್ದ ಸಾವಿತ್ರಮ್ಮ ಆರೋಗ್ಯ ಕುರಿತು ವಿಚಾರಿಸಲು ಹೋದ ನೈಋತ್ಯಗೆ ಶಾಕ್ ಕಾದಿತ್ತು. ನಿಮ್ಮ ತಾಯಿಗೆ ಆಪರೇಷನ್ ಮಾಡಿಸದೆ ಹೋದರೆ ನಿನ್ನ ತಾಯಿ ಬದುಕುವುದೇ ಡೌಟ್. ಹೇಗಾದರೂ ಮಾಡಿ ನಾವು ಹೇಳಿರುವ ಹಣವನ್ನು ಹೊಂದಿಸಿ ಇಂದ ಡಾಕ್ಟರ್ ಕಾಲು ಹಿಡಿದ ನೈಋತ್ಯ, ನನಗೆ ನನ್ನ ಅಮ್ಮ ಬೇಕು, ನನಗಂತ ಈ ಭೂಮಿ ಮೇಲಿರೋದು ಅವಳೊಬ್ಬಳೇ. ನೀವೇ ಹೀಗಾಗಲ್ಲ ಅಂದರೆ ನಮ್ಮಂಥವರ ಪಾಡು ಏನು ಎಂದು ಕಣ್ಣೀರು ಹಾಕ್ತಾ ಇದ್ದಳು. ನೈಋತ್ಯ ಹಾಸನದಲ್ಲಿ ಹುಟ್ಟಿ ಬೆಳೆದಿರುವ ಸಾಮಾನ್ಯ ಮಧ್ಯಮ ವರ್ಗದಿಂದ ಬಂದಂತಹ ಹುಡುಗಿ. ತನ್ನ ತಾಯಿಯ ಅಣ್ಣನ ಬಗ್ಗೆ ತಿಳಿದುಕೊಂಡಿದ್ದ ಹುಡುಗಿ ಆಸ್ತಿಯ ಮೇಲೆ ಯಾವುದೇ ಆಸೆ ತೋರಿರಲಿಲ್ಲ. ಏಕೆಂದರೆ ಆಸ್ತಿಯ ಬಗ್ಗೆ ಖುದ್ದು ಸಾವಿತ್ರಮ್ಮಗೆ ಏನೂ ತಿಳಿದಿರಲಿಲ್ಲ. ತಮ್ಮ ಪತಿ ತೀರಿ ಹೋದ ಮೇಲೆ ಹಳ್ಳಿಯಲ್ಲಿ ಸ್ವಲ್ಪ ಜಮೀನು ಖರೀದಿ ಮಾಡಿ ಅದರಿಂದ ಜೀವನ ಸಾಗಿಸುತ್ತಿದ್ದವರ ಬಾಳಲ್ಲಿ ವಿಧಿ ತನ್ನ ಚದುರಂಗದಾಟ ಶುರು ಮಾಡಿತ್ತು. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಸಾವಿತ್ರಮ್ಮ ಮೂರ್ಛೆ ಹೋದವರನ್ನು ಆಸ್ಪತ್ರೆಗೆ ತಂದು ಎಲ್ಲ ಪರೀಕ್ಷೆಗೆ ಒಳಪಡಿಸಿದಾಗಲೇ ಗೊತ್ತಾಗಿದ್ದು ಅವರಿಗಿರುವ ಕಾಯಿಲೆ ಅವರನ್ನು ಬಲಿ ಪಡೆಯಲು ಕ್ಷಣಗಣನೆ ಆರಂಭಿಸಿದೆ ಎನ್ನುವುದು. ಕೂಲಿ ಮಾಡಿ ತಮ್ಮ ಮಗಳನ್ನು ವಿದ್ಯಾವಂತಳನ್ನಾಗಿ ಮಾಡಿದ್ದರು ಸಾವಿತ್ರಮ್ಮ. ಅದಕ್ಕೆ ತಕ್ಕಂತೆ ನೈಋತ್ಯ ಕೂಡ ಬುದ್ಧಿವಂತೆ. ಚೆನ್ನಾಗಿ ಓದಿ ತನ್ನ ತಾಯಿಯನ್ನು ಸುಖವಾಗಿ ನೋಡಿಕೊಳ್ಳುವ ವೇಳೆಗೆ ಜೀವನದ ದಾರಿಯೇ ಬದಲಾಗಿತ್ತು. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಬಂದಿರುವ ನೈಋತ್ಯ ತನ್ನ ತಾಯಿಯ ಟ್ರೀಟ್ಮೆಂಟ್ಗಾಗಿ ಅಲ್ಪ ಸ್ವಲ್ಪ ಇದ್ದ ಜಮೀನು, ಮನೆ ಎಲ್ಲ ಮಾರಿ ಬಂದ ಹಣದಲ್ಲಿ ತನ್ನ ತಾಯಿಯ ಆರೋಗ್ಯ ನೋಡಿಕೊಳ್ಳುತ್ತಿರುವವಳಿಗೆ ಈಗ ಐದು ಲಕ್ಷ ಹೊಂದಿಸುವುದು ಸಾಮಾನ್ಯ ಕೆಲಸವಲ್ಲ. ಇದಿಷ್ಟು ವಿಚಾರವನ್ನು ಸುಹಾಸ್ ಅರ್ಧ ಗಂಟೆಯ ಒಳಗೆ ಕಲೆ ಹಾಕಿದ್ದ.
ಅದನ್ನು ನಕುಲ್ಗೆ ತಿಳಿಸಿದ. ಅವಳಿಗೆ ಸಹಾಯ ಮಾಡಲು ಮನಸ್ಸು ಮಾಡಿದ ನಕುಲ್ ಮನಸ್ಸಲ್ಲೂ ಕೂಡ ಒಂದು ಸ್ವಾರ್ಥ ಇತ್ತು. ಸುಹಾಸ್, ಒಳಗಡೆ ಡಾಕ್ಟರ್ ಹತ್ತಿರ ನಾನು ಮಾತಾಡ್ತೀನಿ. ಅವ್ರ ತಾಯಿಯ ಆಪರೇಷನ್ಗೆ ಬೇಕಾಗುವ ಹಣದ ವ್ಯವಸ್ಥೆ ನೀನು ಮಾಡು. ಹಾಗೆ ಅವರಿಬ್ಬರ ಮೇಲೆ ಒಂದು ಕಣ್ಣಿಟ್ಟಿರು ಎಂದೇಳುವ ನಕುಲ್ಗೆ ತಿಳಿಯದ ಸಂಗತಿ ಎಂದರೆ ನೈಋತ್ಯ ಅವರ ಜಾಲದಲ್ಲಿ ಸಿಕ್ಕಿ ಹಾಕಿಕೊಂಡಾಗಿದೆ ಎನ್ನುವುದು. ವಿಧಿ ವಿಪರ್ಯಾಸ ಎಂದರೆ ಇದೇ. ನಿಮ್ಮ ತಾಯಿ ಬದುಕಬೇಕಾದರೆ ಆಪರೇಷನ್ ಕಡ್ಡಾಯ ಎಂದೇಳಿದ ಡಾಕ್ಟರ್ ಮಾತನ್ನು ಮೆಲುಕು ಹಾಕುತ್ತಾ ಬರುತ್ತಿದ್ದವಳಿಗೆ ಮಾವ ಸದಾಶಿವ ಎದುರಾಗಿದ್ದರು. ನೈಋತ್ಯಗೂ ಕೂಡ ತಿಳಿದಿದೆ ಐದು ಲಕ್ಷ ಹಣ ಹೊಂದಿಸುವುದು ನಮ್ಮಂಥವರ ಕೈಯಲ್ಲಿ ಸಾಧ್ಯವಿಲ್ಲ ಎನ್ನುವುದು. ತನ್ನ ಮಾನ, ಪ್ರಾಣ, ಸ್ವಾಭಿಮಾನ ಎಲ್ಲವನ್ನೂ ಪಕ್ಕಕ್ಕೆ ಇಟ್ಟು ತನ್ನ ಮಾವನ ಸಹಾಯವನ್ನೇ ಕೋರಿದ್ದಳು. ಅದನ್ನೇ ಅಪೇಕ್ಷಿಸುತ್ತಿದ್ದ ಸದಾಶಿವ, ಐದು ಲಕ್ಷ ಅಲ್ಲ ಐವತ್ತು ಲಕ್ಷ ಬೇಕಾದರೂ ನನ್ನ ತಂಗಿಯ ಚಿಕಿತ್ಸೆಗೆ ಖರ್ಚು ಮಾಡಲು ನಾನು ಸಿದ್ಧ. ಆದರೆ ನಾನು ಹೇಳುವ ಮಾತನ್ನು ನಡೆಸಿಕೊಡಬೇಕು ಅಷ್ಟೆ ಎಂದೇಳುತ್ತಾ ಅವಳಿಗೆ ಅರಿವಿಲ್ಲದಂತೆ ತನ್ನ ಕಾರ್ಯ ಸಾಧಿಸಿದ್ದ. ವಿಧಿಯಿಲ್ಲದ ನೈಋತ್ಯ ಅವನ ಎಲ್ಲ ಮಾತುಗಳನ್ನು ಒಪ್ಪಿ, ಆಯಿತು ಮಾವ, ನೀವು ಹೇಳಿದ್ದಕ್ಕೆ ನನಗೆ ಒಪ್ಪಿಗೆ ಇದೆ, ಅದೇನಾದರೂ ಆಗಿರಲಿ ಎಂದು ಸಮ್ಮತಿಸಿ ತನ್ನ ಮಾವ ತನ್ನಿಂದ ಏನು ನಿರೀಕ್ಷಿಸಬಹುದು ಎಂಬ ಕುತೂಹಲದಿಂದ ಅವರ ಮುಖ ನೋಡುತ್ತಾ ನಿಂತಿರಲು ಸದಾಶಿವ, ಅಂಥದ್ದೇನು ಕೋರಿಕೆ ಇಲ್ಲ ಮಗಳೇ, ನೀನು ವಿಕ್ರಮ್ ಮದುವೆ ಆಗಬೇಕು ಅಷ್ಟೆ ಎಂದೇಳುತ್ತಾ ಕ್ರೂರವಾಗಿ ನಕ್ಕು ಬಿಟ್ಟನು ದುರಾತ್ಮ. ಒಂದು ಕ್ಷಣ ಕೂಡ ಯೋಚಿಸದೆ ತನ್ನ ತಾಯಿಗೋಸ್ಕರ ತನ್ನ ಜೀವನವನ್ನು ತ್ಯಾಗ ಮಾಡಲು ರೆಡಿಯಾಗಿ ಬಿಟ್ಟಳು ನೈಋತ್ಯ. ಆಯಿತು ಮಾವ, ನೀವು ಹೇಳೋದಕ್ಕೆ ನನಗೆ ಒಪ್ಪಿಗೆ ಇದೆ. ಆದರೆ ಒಂದೇ ಒಂದು ರಿಕ್ವೆಸ್ಟ್, ನನಗೆ ಒಂದು ವರ್ಷ ಕಾಲಾವಕಾಶ ಬೇಕು. ನನ್ನ ಮನಸ್ಸನ್ನು ನಾನು ಯಾವತ್ತೂ ಬದಲಾಯಿಸೋದಿಲ್ಲ, ನನ್ನನ್ನು ನಂಬಿ ನನಗೆ ಒಂದು ವರ್ಷ ಸಮಯ ನೀಡಿ ಎನ್ನುತ್ತಾ ಅವನ ಕಾಲಿಗೆ ಎರಗಿದಳು. ಸರಿ ಎಂದನಷ್ಟೆ. ತನ್ನ ಹಣೆ ಬರಹ ನೆನೆದವಳ ಮನದಲ್ಲಿ ಜ್ವಾಲಾಮುಖಿ ತನ್ನ ರುದ್ರನರ್ತನ ತೋರಿಸುತ್ತಿತ್ತು. ಆದರೆ ಅವಳಿಗೆ ಸಹಾಯ ಮಾಡಲು ಯಾರಿದ್ದಾರೆ? ನೇಸರ? ಎಷ್ಟು ಬಾರಿ ನೇಸರಳ ಸಹಾಯ ಪಡೆಯುವುದು? ಈಗ ಅವಳು ಮಾಡಿರುವ ಸಹಾಯ ತೀರಿಸಲು ಈ ಜನ್ಮ ಸಾಕಾಗುವುದಿಲ್ಲ. ಹಾಗಾಗಿ ಅವಳಿಗೆ ನನ್ನಿಂದ ತೊಂದರೆ ಆಗುವುದು ಬೇಡ ಎಂದುಕೊಳ್ಳುತ್ತಾ ತಾನು ತೆಗೆದುಕೊಂಡ ನಿರ್ಧಾರ ಸರಿಯಾಗಿದೆ ಎಂದುಕೊಳ್ಳುತ್ತಾ ಅಲ್ಲೇ ಇದ್ದ ಚೇರ್ನಲ್ಲಿ ಕುಳಿತುಕೊಳ್ಳುತ್ತಾಳೆ. ಇತ್ತ ಹಣ ಕಟ್ಟಲು ಬಂದ ಸುಹಾಸ್ಗೆ ಆಶ್ಚರ್ಯ ಆಗಿತ್ತು. ಏಕೆಂದರೆ ಈಗ ತಾನೇ ಡಾಕ್ಟರ್ ಹೇಳಿದ್ದು ಕೇಳಿಸಿಕೊಂಡವನು ಅಲ್ಲಿಗೆ ಬಂದಿದ್ದ. ಯಾರು ಕಟ್ಟಿದ್ದು ಎಂದು ಕೇಳಿದ್ದಕ್ಕೆ ಆ ರಿಸೆಪ್ಷನಿಸ್ಟ್ ತೋರಿಸಿದ್ದು ಅದೇ ವಿಕ್ರಮ್ನ. ದೂರದಲ್ಲಿ ನಿಂತು ನೈಋತ್ಯಳ ಹಾವಭಾವ ಗಮನಿಸುತ್ತಿದ್ದ ನಕುಲ್ ಮುಖ ಕ್ರಮೇಣ ಕೋಪಕ್ಕೆ ಕೆಂಪಾಗುತ್ತಿತ್ತು. ಮುಷ್ಟಿ ಬಿಗಿಹಿಡಿದವನ ದೃಷ್ಟಿ ಆ ಕ್ಷಣಕ್ಕೆ ತಾಕುವಂತಿದ್ದರೆ ವಿಕ್ರಮ್ ಆ ಕ್ಷಣವೇ ಸುಟ್ಟು ಬೂದಿಯಾಗಿಬಿಡುತ್ತಿದ್ದ. ಹಣ ಕಟ್ಟಿದ ವಿಕ್ರಮ್ ನೈಋತ್ಯ ಬಳಿ ಬಂದು, ಚಿಂತಿಸುವ ಅಗತ್ಯ ಇಲ್ಲ, ಹಣ ಕಟ್ಟಿದ್ದೇನೆ, ಅತ್ತೆಗೆ ಆಪರೇಷನ್ ಮಾಡ್ತಾರೆ ಎಂದೇಳುತ್ತಾ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡಿದ್ದ. ಈ ದೃಶ್ಯ ನಕುಲ್ ಕಣ್ಣಿಗೆ ಬಿದ್ದಿತ್ತು. ಸ್ಕೂಲ್ ಮುಗಿಸಿ ಮನೆಗೆ ಬಂದ ವಿಧಿ ಮುಖದಲ್ಲಿ ಕೋಪ ಸ್ಪಷ್ಟ. ಅವಳ ಪಪ್ಪ ಇವತ್ತು ಊಟ ತಂದು ಕೊಡದೇ ಇರುವುದು ಒಂದು ಕಾರಣವಾದರೆ, ನೈಋತ್ಯ ಬೇಗ ಶಾಲೆಯಿಂದ ಹೊರಟದ್ದು ಮತ್ತೊಂದು ಕಾರಣ. ಮಗು ನೈಋತ್ಯ ತೋರುವ ಕಾಳಜಿಗೆ ಸೋತಿತ್ತು. ಮುಖ ದುಮ್ಮಿಸಿ ಬಂದ ಆ ಮನೆಯ ಯುವರಾಣಿಯನ್ನು ಮಾತಾಡಿಸಲು ಯಾರಿಗೂ ಧೈರ್ಯವಿಲ್ಲ. ಯಾಕೆಂದರೆ ಕೋಪ ಬಂದಾಗ ವಿಧಿ ಆ ಸುಡುವ ಸೂರ್ಯನಂತೆ. ಅವಳನ್ನು ಸಮಾಧಾನ ಮಾಡಲು ನಕುಲ್ ಬಿಟ್ಟರೆ ಬೇರೆ ಯಾರಿಂದಲೂ ಸಾಧ್ಯ ಆಗ್ತಾ ಇರಲಿಲ್ಲ. ನಕುಲ್ ಅಜ್ಜಿ ಶಾರದಾ ವಿಧಿಯನ್ನು ಸಮಾಧಾನ ಮಾಡಲು ಅವಳ ರೂಮಿಗೆ ಬಂದರು. ಅವರ ಜೊತೆ ಸಹನಾ ಕೂಡ ಬಂದಳು. ಅವಳಿಗೆ ವಿಧಿ ಕಂಡ್ರೆ ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ಸಹನಾ ನಕುಲ್ ಅತ್ತೆಯ ಮಗಳು. ತಂದೆ ತಾಯಿ ಹೊರದೇಶದಲ್ಲಿ ಇದ್ದರೂ ನಕುಲ್ ಮೇಲಿನ ಪ್ರೀತಿಯಿಂದ ಅವನ ಮನೆಯಲ್ಲೇ ಇದ್ದಳು. ಯಾವಾಗಲೂ ನಕುಲ್ ಹಿಂದೆ ಮುಂದೆ ಸುತ್ತುತ್ತಾ ಅವನ ಎದುರಲ್ಲಿ ಏನಾದರೊಂದು ಮಾಡುತ್ತಾ ಇದ್ದವಳನ್ನು ನೋಡುತ್ತಿದ್ದ ಸುಹಾಸ್ಗೂ ಕೂಡ ಸಹನಾಳನ್ನು ಕಂಡರೆ ಆಗುತ್ತಿರಲಿಲ್ಲ. ದುಡ್ಡಿನ ದರ್ಪ ತೋರಿಸುವ ಸಹನಾ ತಾನೇ ಈ ಮನೆಯ ಮುಂದಿನ ಯಜಮಾನಿ ಅನ್ನುವ ನಿರೀಕ್ಷೆಯಲ್ಲೇ ಕಾಲ ಕಳೆಯುತ್ತಿದ್ದಳು. ಕೋಪಗೊಂಡ ನಕುಲ್ ಕೋಪ ಮತ್ತೆ ಹೆಚ್ಚಾಗುವ ಹಾಗೆ ಸುಹಾಸ್ ರಿಸೆಪ್ಷನ್ ಬಳಿ ನಡೆದ ಘಟನೆ ತಿಳಿಸಿದ್ದ. ಅದು ತಿಳಿದ ತಕ್ಷಣ ಕಾರ್ ನಿಂತಿರುವ ಪಾರ್ಕಿಂಗ್ ಸ್ಥಳಕ್ಕೆ ಬಂದವನು ತನ್ನ ಕೋಪ ನಿಯಂತ್ರಿಸುವಲ್ಲಿ ಸೋಲುತ್ತಿದ್ದನು. ಅವನ ಮನದಲ್ಲಿ ಇದ್ದದ್ದು ತಾನು ಹಣ ನೀಡಿ ಅವರ ತಾಯಿ ಆರೋಗ್ಯ ಚೇತರಿಸಿಕೊಂಡರೆ ತನ್ನ ಮಗಳನ್ನು ನೋಡಿಕೊಳ್ಳುವಂತೆ ಕೇಳುವುದಾಗಿತ್ತು. ಅದು ಈಗಲೂ ಕೂಡ ಸಾಧ್ಯ ಇತ್ತು. ಆದರೆ ವಿಕ್ರಮ್ ಎದೆಗೊರಗಿದ ನೈಋತ್ಯಳನ್ನು ನೋಡಲಾಗಲಿಲ್ಲ ಅವನಿಗೆ. ಕೋಪದಿಂದ ಕುದಿಯುತ್ತಿರುವ ಅವನಿಂದ ಬಡಪಾಯಿ ನೈಋತ್ಯ ಬಾಳು ನೀರಿನಿಂದ ಹೊರಬಿದ್ದ ಮೀನಿನಂತೆ ಆಗದಿದ್ದರೆ ಸಾಕಿತ್ತು. ಆಸ್ಪತ್ರೆಯಿಂದ ಮನೆಗೆ ಬಂದವನ ಮನ ಲಾವಾರಸದಂತೆ ಕುದಿಯುತ್ತಿತ್ತು. ಕಾರಣ ಅವನಿಗೂ ನಿಗೂಢವೇ. ಆದರೆ ಅವನ ಅಂತರಾತ್ಮ ಮಾತ್ರ ಅದನ್ನು ಅರಗಿಸಿಕೊಳ್ಳುತ್ತಿಲ್ಲ. ತಲೆಯಲ್ಲಿ ಏನೋ ಹೊಳೆದವನಂತೆ ತಕ್ಷಣ ಸುಹಾಸ್ಗೆ ಕರೆ ಮಾಡಿ ಏನನ್ನೋ ಹೇಳಿದವನಿಗೆ ಸ್ವಲ್ಪ ಸಮಾಧಾನ. ವಿಧಿಯನ್ನು ಸಮಾಧಾನ ಮಾಡಲು ಹೋದ ಸಹನಾ ವಿಧಿ ಇಲ್ಲದೆ ಧುಮುಧುಮು ಎನ್ನುತ್ತಾ ಆಚೆ ಬಂದಳು. ವಿಧಿಯ ತಿರಸ್ಕಾರದ ನೋಟವನ್ನು ಸಹಿಸಲಾಗಲಿಲ್ಲ ಸಹನಾಳಿಗೆ. ಆಚೆ ಬಂದವಳು ಕಾಲಿನ ಬ್ಯಾಲೆನ್ಸ್ ತಪ್ಪಿ ಮೆಟ್ಟಿಲ ಮೇಲಿಂದ ದೊಪ್ಪನೆ ಕೆಳಗುರುಳಿದಳು. ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ದರು. ಮನೆಯ ಕೆಲಸದ ಸಿಬ್ಬಂದಿ ಬಲಗಾಲಿನ ಮೂಳೆ ಮುರಿದಿತ್ತು.
ಅವಳನ್ನು ನೋಡಿದ ನೇಸರ ನಿಮಗೆ ಕನಿಷ್ಠ ಎರಡು ತಿಂಗಳು ಬೆಡ್ ರೆಸ್ಟ್ ಅವಶ್ಯಕತೆ ಇದೆ ಎನ್ನಲು ತಲೆ ಮೇಲೆ ಕೈ ಹೊತ್ತ ನಕುಲ್ ತಕ್ಷಣ ಏನೋ ನೆನಪಾದಂತೆ ಡಾಕ್ಟರ್ ಒಬ್ರು ಕೇರ್ ಟೇಕರ್ ಇದ್ರೆ ಹೇಳಿ ಇವಳನ್ನು ನೋಡಿಕೊಳ್ಳಲು, ಜೊತೆಗೆ ನನ್ನ ಮಗುವಿಗೂ ಕೂಡ. ಸುಸಂಸ್ಕೃತ ಹುಡುಗಿ ಬೇಕು, ಸಂಬಳದ, ಇರುವ ಜಾಗದ ಬಗ್ಗೆ ತಿಳಿಸುತ್ತೇನೆ ಎನ್ನುತ್ತಾನೆ. ನೇಸರಳಿಗೆ ಮೊದಲು ನೆನಪಾದದ್ದೇ ನೈಋತ್ಯ. ಸಾಕಷ್ಟು ಸಮಸ್ಯೆಯಿಂದ ಬಳಲುತ್ತಿರುವ ನೈಋತ್ಯಾಳಿಗೆ ಇದರಿಂದ ಸ್ವಲ್ಪ ಹಣದ ಸಮಸ್ಯೆ ಬಗೆಹರಿಯಬಹುದು ಎಂದು ಆಲೋಚಿಸುವ ನೇಸರ ಅವಳೊಪ್ಪಿಗೆ ಪಡೆಯದೆ ನಕುಲ್ಗೆ ನೈಋತ್ಯ ಬಗ್ಗೆ ತಿಳಿಸುತ್ತಾಳೆ. ಡಾಕ್ಟರ್ ಹೇಳಿದ್ದು ನಕುಲ್ ಬಯಸಿದ್ದು ಎರಡೂ ಒಂದೇ ಆಗಿತ್ತು. ಭಗವಂತನ ನಿರ್ಣಯ ಅಲ್ಲ, ಅದು ನಕುಲ್ ಮಾಸ್ಟರ್ ಪ್ಲಾನ್. ಬಿದ್ದ ಸಹನಾಳನ್ನು ಅದೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದು ಇದೇ ಉದ್ದೇಶದಿಂದ. ನೈಋತ್ಯಳನ್ನು ಭೇಟಿಯಾದ ನೇಸರ ನಡೆದ ವಿಚಾರ ತಿಳಿಸಿ ಅವಳನ್ನು ಅಲ್ಲಿಗೆ ಹೋಗಲು ಒಪ್ಪಿಸುವಲ್ಲಿ ಸಫಲಳಾಗುತ್ತಾಳೆ. ಕೆಲಸಕ್ಕೆ ಹೊರಟ ನೈಋತ್ಯ ಅಂಜಿಕೆಯಿಂದಲೇ ಒಳಗಡೆ ಹೋಗುತ್ತಾಳೆ. ನಕುಲ್ ಯಾವುದೋ ಮೀಟಿಂಗ್ ಸಲುವಾಗಿ ಬೇಗ ಹೋಗಿರುತ್ತಾನೆ. ತನ್ನ ಬಗ್ಗೆ ಹೇಳಿದ ನೈಋತ್ಯಳನ್ನು ಒಳಗಡೆ ಕರೆದುಕೊಂಡು ಹೊರಟ ಆ ಮನೆಯ ಕೆಲಸದವನು ನೇರ ಸಹನಾಳ ರೂಮ್ ಮುಂದೆ ನಿಲ್ಲಿಸಿದವನು ಇದೇ ರೂಮ್ ಹೋಗಿ ಎಂದು ತಿಳಿಸಿದವನು ಅಲ್ಲಿಂದ ಹೋಗಿದ್ದ. ಅಂಜುತ್ತಲೇ ಅವಳ ರೂಮ್ಗೆ ಹೋದ ನೈಋತ್ಯಳನ್ನು ನೋಡಿದ ಸಹನಾಳಿಗೆ ಅವಳಿಗೆ ತಿಳಿಯದ ಮತ್ಸರ ಎಡೆ ಎತ್ತಿತ್ತು. ತನಗಿಂತ ಹತ್ತು ಪಟ್ಟು ಚೆನ್ನಾಗಿರುವ ನೈಋತ್ಯ ನೋಡಿದ ಸಹನಾ ಅವಳನ್ನು ಹತ್ತಿರಕ್ಕೆ ಕರೆದು ಕಪಾಳಕ್ಕೆ ರಪ್ಪನೆ ಒಂದೇಟು ಹಾಕುವುದಕ್ಕೂ ನಕುಲ್ ಹಾಗೂ ಅಜ್ಜಿ ಒಳ ಬರುವುದಕ್ಕೂ ಸರಿ ಹೋಗಿತ್ತು. ನಕುಲ್ ಕೋಪ ನೆತ್ತಿಗೆ ಹತ್ತಿತ್ತು. ಕಾಲು ಜಾರಿದಾಗ ಆಗುವ ಅಪಾಯಕ್ಕಿಂತ ನಾಲಿಗೆ ತನ್ನ ಅರಿವು ಮರೆತು ಯಾವ ಕಡೆ ಬೇಕೋ ಆ ಕಡೆಗೆ ಹೊರಳುತ್ತಲ್ಲ, ಆಗ ಆಗುವ ಅಪಾಯವೇ ಬಹಳ ಭೀಕರ ಆಗಿರುತ್ತದೆ. ಸಹನಾ, ಯಾವುದೇ ಮಾತು ಆಡಬೇಕಾದ್ರೆ ಎಚ್ಚರ ಇರಲಿ. ಅವಳು ನಿನ್ನ ನೋಡ್ಕೊಳ್ಳೋಕೆ ಬಂದಿರುವವಳೇ ಇರಬಹುದು, ಆದರೆ ಅವಳು ನಿನ್ನ ಗುಲಾಮಳಲ್ಲ. ಆಡುವ ಮಾತಿನ ಮೇಲೆ ನಿಗಾ ಇರಲಿ. ಒಬ್ಬ ವ್ಯಕ್ತಿಯ ಗುಣ ಮುಂದೆ ಇರುವುದಕ್ಕಿಂತ ಹಿಂದೆ ಹೇಗೆ ಇರುತ್ತದೆ ಎಂಬುದೇ ಬಹಳ ಮುಖ್ಯ. ನೋವು ಕಲಿಸುವ ಪಾಠ ನಗು ಎಂದೂ ಕಲಿಸುವುದಿಲ್ಲ. ಬೆಲೆ ಇಲ್ಲದೆ ಮಾತನಾಡಿ ನಿನ್ನ ಬೆಲೆ ಕಳೆದುಕೊಳ್ಳುವ ಬದಲು ಮಾತು ಆಡಲು ಬಂದರೂ ಕೂಡ ಮೂಕನಂತೆ ಇರುವುದು ಒಳ್ಳೆಯದು. ಸಾಗುವ ದಾರಿ ಹೇಗೇ ಇರಲಿ, ಇಡುವ ಹೆಜ್ಜೆ ಸರಿಯಾಗಿರಲಿ. ಕೋಪ ಎನ್ನುವುದು ಬರೀ ನಮ್ಮ ಸ್ವತ್ತಲ್ಲ. ಅವಳಿಗೂ ಕೋಪ ಬಂದು ನಿನ್ನ ಕಪಾಳಕ್ಕೆ ಹೊಡೆದ ಹಾಗೆ ತೆಗೆದು ನಿನಗೂ ಎರಡು ಕೊಡುವುದು ಅಂಥ ಕಷ್ಟದ ಕೆಲಸ ಅಲ್ಲ. ತಿಳಿದು ನಡೆದುಕೊಳ್ಳುವುದು ಕಲಿ. ಇಲ್ಲ ಅಂದರೆ ಒಂದು ಕಾಲಿನ ಜೊತೆಗೆ ಮತ್ತೊಂದು ಕಾಲು ಮುರಿಯುವುದು ಈ ನಕುಲ್ಗೆ ಅಸಾಧ್ಯವಾದ ಕೆಲಸವೇನೂ ಅಲ್ಲ ಎಂದೇಳುತ್ತಾ ನಕುಲ್ ಸಾರಿ ಮಿಸ್ ಅಂದವನು ನೊಂದ ಮನಸ್ಸಿನಿಂದ ಅಲ್ಲಿಂದ ತೆರಳುತ್ತಾನೆ. ನಕುಲ್ ಹೋದ ಸ್ವಲ್ಪ ಸಮಯಕ್ಕೆ ಸದಾಶಿವ್ ಫೋನ್ ಮಾಡಿ ನೀನು ತೆಗೆದುಕೊಂಡಿರುವುದು ಒಂದು ವರ್ಷ ಎನ್ನುತ್ತಾ ನೈಋತ್ಯ ನೆಮ್ಮದಿಯನ್ನು ಮತ್ತೊಂದು ರೀತಿ ಹಾಳು ಮಾಡುತ್ತಾನೆ. ಸದಾಶಿವ ಫೋನ್ ಕಟ್ ಮಾಡಿದ ಮೇಲೆ ನೈಋತ್ಯ ತನ್ನ ಮನದಲ್ಲಿಯೇ ಏನೂ ಗೊತ್ತಿಲ್ಲದ ವಯಸ್ಸಿನಲ್ಲೇ ಸಂತೋಷವಾಗಿರುತ್ತೇವೆ, ಆದರೆ ನಮಗೆ ಕಷ್ಟ ಬಂದಾಗ ಅದೇ ಸಂತೋಷಕ್ಕಾಗಿ, ಸ್ವಾರ್ಥಕ್ಕಾಗಿ ಯಾರನ್ನು ಬೇಕಾದರೂ ಶಕುನಿ ಉರುಳಿಸುವ ದಾಳದಂತೆ ಉಪಯೋಗಿಸಿಕೊಳ್ತೀವಿ ಅಲ್ವಾ ಮಾವ? ನೀವು ಮಾಡಿರುವ ಈ ಉಪಕಾರವನ್ನು ಈ ಜನ್ಮ ಪೂರ್ತಿ ಮರೆಯೋಲ್ಲ. ಅದಕ್ಕೆ ನಿಮ್ಮ ಮಗನನ್ನು ಮದುವೆ ಆಗ್ತೀನಿ ಅಂತ ತನ್ನ ಮನದಲ್ಲೇ ಹೇಳಿಕೊಳ್ಳುತ್ತಾಳೆ. ಶಾರದಾ ಅವರು ನೈಋತ್ಯ ಬಳಿ ಬಂದವರು ಅವಳ ಮೇಲೆ ವಿಚಾರಿಸಿದಾಗ ಸುಮ್ಮನೆ ನಿಲ್ಲುವ ನೈಋತ್ಯಳನ್ನು ನೋಡಿದ ಶಾರದಾ, ನಾವು ಕೆಲವರಲ್ಲಿ ಹೆಚ್ಚು ಪ್ರಶ್ನೆ ಕೇಳ್ತೀವಿ ಅಂದರೆ ಅದರ ಅರ್ಥ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ, ಅವರನ್ನು ಕಳೆದುಕೊಳ್ಳಬಾರದು ಎಂಬ ಪ್ರೀತಿ ಮತ್ತು ಕಾಳಜಿ ಅಷ್ಟೇ ಎಂದು ಹೇಳುತ್ತಾರೆ. ಬದುಕಿನಲ್ಲಿ ನಿರೀಕ್ಷೆಗಳು ಸುಳ್ಳಾದಾಗ ಮನುಷ್ಯ ತಾನಾಗೆ ಬದಲಾಗ್ತಾನೆ. ಅದು ಆತನ ಅಹಂಕಾರ ಅಲ್ಲ, ಅದು ಬರೀ ನೊಂದ ಮನಸ್ಸಿನ ನಿರ್ಧಾರ ಆಗಿರುತ್ತೆ. ಎಲ್ಲರೂ ಕೂಡ ತನ್ನ ಅಸಹಾಯಕ ಪರಿಸ್ಥಿತಿನ ತಮ್ಮ ತಮ್ಮ ಸ್ವಾರ್ಥಕ್ಕೋಸ್ಕರ ಬಳಸಿಕೊಳ್ಳುತ್ತಿದ್ದಾರೆ ಅಷ್ಟೇ ಎನ್ನುತ್ತಾ ನೈಋತ್ಯ ತನ್ನ ಗತ ಜೀವನವನ್ನು ಪುಸ್ತಕದ ಹಾಳೆಯಂತೆ ತೆರೆದು ಇಡುತ್ತಾಳೆ. ಅವಳ ನೋವಿನ ಕತೆ ಕೇಳಿದ ಶಾರದಾ ಅವರು, ಸೋಲು ಮತ್ತು ಒಂಟಿತನ ಈ ಎರಡೂ ಜೀವನದಲ್ಲಿ ಬಹಳ ಪಾಠ ಕಲಿಸುತ್ತದೆ. ಒಂದು ನಾವು ಯಾವ ರೀತಿ ಗೆಲ್ಲಬೇಕು ಎಂಬುದನ್ನು ಕಲಿಸಿದ್ರೆ, ಮತ್ತೊಂದು ಜೀವನದಲ್ಲಿ ಯಾರನ್ನು ನಂಬಬೇಕು, ಹೇಗೆ ಜೀವನ ಮಾಡಬೇಕು ಎಂದು ಕಲಿಸುತ್ತದೆ. ಜೀವನದಲ್ಲಿ ಎಲ್ಲವನ್ನು ಕಲಿಯಬಹುದು, ಆದರೆ ಯಾರನ್ನು ನಂಬಬೇಕು, ಯಾರ ಮೇಲೆ ಅನುಮಾನ ಪಡಬೇಕು ತಿಳಿಯುತ್ತಿಲ್ಲ ಅಜ್ಜಿ ಎನ್ನುತ್ತಾಳೆ. ನಂಬಿಕೆ ಇಟ್ಟು ಜೀವನ ಮಾಡಬೇಕು ಮಗಳೇ, ಆದರೆ ಬೇರೆ ಅವ್ರ ಮೇಲಲ್ಲ, ನಿನ್ನ ಮೇಲೆ ಎನ್ನುತ್ತಾ ಕುಲ್ ಅಜ್ಜಿ ಅವಳ ಬೆನ್ನು ಸವರುತ್ತಾರೆ. ಕೊರಗುತ್ತಾ ಚಿಂತಿಸುತ್ತಾ ಕುಳಿತುಕೊಳ್ಳಲು ಯಾರಿದ್ದಾರೆ ಅಜ್ಜಿ? ನನ್ನ ನೋವನ್ನು ಅವರ ನೋವಂತೆ ಭಾವಿಸಿ ಸಾಂತ್ವನ ಹೇಳುವ ಮನಸ್ಸು ಯಾರಿಗಿದೆ ಅಜ್ಜಿ? ಆದರೂ ಕೂಡ ನಗ್ತಾ ಇರ್ತೀನಿ, ಕೇವಲ ನನ್ನಮ್ಮನಿಗಾಗಿ ಅಷ್ಟೇ. ಸಾವು ನೋವಿಗೂ ಇರುವ ವ್ಯತ್ಯಾಸ ಒಂದೇ. ಸಾವು ಒಂದೇ ಸಲ ಸಾಯಿಸುತ್ತೆ, ಆದರೆ ಮನದಲ್ಲಿನ ನೋವು ಪ್ರತಿ ಕ್ಷಣ ಸಾಯಿಸುತ್ತೆ. ನಗುವ ಹೃದಯಕ್ಕಿಂತ ನಗಿಸುವ ಹೃದಯ ಮುಖ್ಯ. ದುಃಖಪಡಿಸುವ ಮನಸ್ಸಿಗಿಂತ ದುಃಖ ಮರೆಸುವ ಸಾಂತ್ವನ ಇಷ್ಟ. ಯಾವತ್ತೂ ಜೀವನದಲ್ಲಿ ಯಾವ ವಸ್ತು ಕೂಡ ಸುಲಭವಾಗಿ ಸಿಗಬಾರ್ದು. ಏಕೆಂದರೆ ಎಷ್ಟು ಸುಲಭವಾಗಿ ಸಿಗುವ ವಸ್ತು ಅಷ್ಟೇ ಸುಲಭವಾಗಿ ಕಳೆದು ಹೋಗುತ್ತದೆ. ಕಷ್ಟದಿಂದ ಪಡೆದ ಒಂದು ಚಿಕ್ಕ ವಸ್ತು ಕೂಡ ನಮ್ಮಂಥವ್ರಿಗೆ ವಜ್ರಕ್ಕಿಂತ ಮುಖ್ಯವಾಗಿರುತ್ತದೆ. ಎಂಥದೇ ಕಷ್ಟದ ಸಂದರ್ಭದಲ್ಲಿ ಸಹಾಯಕ್ಕಾಗಿ ಕೈ ಚಾಚಲು ನೂರು ಬಾರಿ ಆಲೋಚಿಸಬೇಕು. ತುಂಬ ಯೋಚಿಸಿದ್ರೆ ಇಲ್ಲ ಸಲ್ಲದ ಆಲೋಚನೆಗಳು ಹುಟ್ಟಿಕೊಂಡು ಬಿಡುತ್ತವೆ. ಅದಕ್ಕೆ ಕಷ್ಟ ಆದರೂ ದುಡಿದು ಯಾರ ಹಂಗೂ ಇಲ್ಲದೆ ಬದುಕುವ ನಿರ್ಧಾರ ಮಾಡಿದ್ದೀನಿ ಎಂದು ಹೇಳುತ್ತಾ ಬರುತ್ತಿದ್ದ ಕಣ್ಣೀರು ತೊಡೆದುಕೊಳ್ಳುತ್ತಾಳೆ. ಮುಂದುವರಿಯುವುದು.